Yes, my lord.
ತುಂಬಾ ಪಾಪ ಯುವಕರಿಗೆ ಭ್ರಮ ನಿರಸನ ಆಗ್ತಾ ಇದೆ. ದುಡ್ಡಿಲ್ದಂಗ ಆಗೋದೇ ಇಲ್ಲ ಕೆಲಸ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಈಗ. ಆ ನಮ್ನಿ ಆಗಿದೆ. ಯಾವುದೇ ಇನ್ಸ್ಟಿಟ್ಯೂಷನ್, ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಆ ರೀತಿಯಾಗಿದೆ. ಬಿಡಿಸಿ ಹೇಳಲ್ಲ, ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ. ಇಲ್ಲಿಗೆ ಬಿಡಲ್ಲ ನಾವು. ಪ- ಪಾಪ ಯುವಕರಿಗೆ ಭ್ರಮ ನಿರಸನ ಆಗ್ತಾ ಇದೆ. ದುಡ್ಡಿಲ್ದಂಗ ಆಗೋದೇ ಇಲ್ಲ ಕೆಲಸ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಈಗ. ಆ ನಮ್ನಿ ಆಗಿದೆ. ಯಾವುದೇ ಇನ್ಸ್ಟಿಟ್ಯೂಷನ್, ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಆ ರೀತಿಯಾಗಿದೆ. ಬಿಡಿಸಿ ಹೇಳಲ್ಲ, ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ. ಇಲ್ಲಿಗೆ ಬಿಡಲ್ಲ ನಾವು. ಇದು we will take it to its logical end. Yes,
ಈ ಕೆ ಎಸ್
ಬರ್ಲಿ ಬರ್ಲಿ ತರ್ಲಿ ನೋಡ.
ಈಗ ಕೆ ಎಸ್ ಎಕ್ಸಾಮೇ ಕ್ಯಾನ್ಸಲ್ ಮಾಡಿದ್ರು ಯಾಕೆಂದ್ರೆ ಆಲ್ ಮೆಂಬರ್ಸ್ relatives are selected.
ಅಲ್ಲ, let them argue in respect of this case, my lord. Let them argue. ಏನು ಮೆರಿಟ್ ಅಥವಾ ಮೆರಿಟ್ ಅಲ್ಲ, ಹೇಗ್ ಬಂದಿದ್ದಾರೆ ಅನ್ನೋದು, my lordship.
Let us see the transparency ಇರ್ಬೇಕಲ್ವಾ?
Yes, my transparency ಅದಕ್ಕೋಸ್ಕರ ಅಷ್ಟೇ.
ಟ್ರಾನ್ಸ್ಪರೆನ್ಸಿ ಎಲ್ಲಿದೆ?
Will you will place all the materials before my lordships.
Transparency is very very important. ಈ ಯಾವುದೇ Selection ಮಾಡಿ ಟ್ರಾನ್ಸ್ಪರೆನ್ಸಿ ಇರಬೇಕು.
Will
Let the meritorious students come to the particular post.
we will
ಒಂದ್ ಒಂದ್ ಗೊತ್ತಿದೆಯಾ?
ಯಾವನಾರು ಬಂದು ಏನಾರು ಮಾಡಿದ್ರೆ?
ಆ, ಈಗ ಪಾಪ ಅಷ್ಟೆಲ್ಲ ಕಷ್ಟಪಟ್ಕೊಂಡು ಓದ್ಕೊಂಡು ಬಡವರು ಇರ್ತಾರೆ. ದುಡ್ಡು ತಂದು ಕೊಡು ಅಂದ್ರೆ ಎಲ್ಲಿಂದ ತಗೊಂಡ್ಬಂದು ಕೊಡ್ಬೇಕು?
ಅಲ್ಲ, ಈ ಕೇಸಲ್ಲಿ ಸ್ವಾಮಿ, ಅಲ್ಲ ಅಲ್ಲ ಬೇರೆ ಹಾ.
ಈ ಕೇಸ್ ಅಲ್ಲದು. We are not on this case alone. Your case will be very deeply looked into. ನಾಳೆ ಹೆಂಗೆ ನಾ ಎಲ್ಲದೂ ಕಡೆ ಕರಪ್ಷನ್ ಆಗ್ಬಿಟ್ರೆ ಮುಂದೆ ಹಂಗಾರೆ ಹೆಂಗ್ ಮುಂದಿನ ಜನಾಂಗ ಎಲ್ಲರೂ ದೇಶ ಗೊತ್ತಾ, ಆರು ಲಕ್ಷ ಜನ ಪ್ರತಿ ವರ್ಷ ನಮ್ಮ ದೇಶದಿಂದ ಹೊರಗಡೆ ಹೋಗುವಂತವರ ಸಂಖ್ಯೆ ಆರು ಲಕ್ಷ.
ಇಲ್ಲ, ಕಷ್ಟ ಕಷ್ಟ ಆಗತ್ತೆ ಸ್ವಾಮಿ, I to ಜಾಸ್ತಿ ಆಗುತ್ತೆ.
ಇಲ್ಲಿ ಇಲ್ಲಿ ಮಾಡಲ್ಲ ಅವರು, ಎಲ್ಲ ಕ್ರೀಮ್ ಅದು. ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಹೋಗಿ ಕೊಡ್ತದೆ. ಇಲ್ಲಿ ನಮ್ಮ ದೇಶ ಉದ್ಧಾರ ಮಾಡೋರು ಯಾರು?
So all brainees are going.
ದೇಶ ಉದ್ಧಾರ ಆಗೋದು ಹೆಂಗೆ? ಎಲ್ಲ ಕ್ರೀಮ್ ಬ್ರೇನ್ ಎಲ್ಲ ಅಷ್ಟು ಹೊರಗೆ ಹೋದ್ರೆ ಇಲ್ಲಿ ಮತ್ತೆ ಇಲ್ಲಿ ಇಲ್ಲಿ ಮಾಡಿ ಇಲ್ಲಿ ಕೆಲಸ ಮಾಡೋರು ಯಾರು?
True, my lord.
ಇಂಥವ್ರೆ.
ಹಾ, ಆರು ಲಕ್ಷ ರಿಪೋರ್ಟ್ ಇದು.
True, my
This is official report.
Brain drain ಏನ್ ಮಾಡ್ಲಿಕ್ಕಾಗಲ್ಲ.
ಆ ನಮ್ನಿ ಬ್ರೇನ್ ಡ್ರೈನ್ ಆದ್ರೆ ನೋಡಿ, ಅವರು ಇಸ್ರೇಲ್ ಕಟ್ಟುವಾಗ Ben Gurion asked all Jewish people to come to Israel. We want to rebuild this nation, ಎಲ್ಲರೂ ಬನ್ನಿ ಅಂತ ಕರ್ಕೊಂಬಂದ್ರು ಹೊರಗಿನಿಂದ.
Yes.
ನೀವು ಇಲ್ಲಿಂದ ಎಲ್ಲರನ್ನು ಚಲ್ ಚಲೋ ಕಳಿಸ್ಬಿಟ್ರೆ ಮುಂದೇನ್ ಬೇರೆ ಕಳಪೆ ಜನರ ಜೊತೆನೆ ಇರೋದನ್ನ ಮುಂದಿನ ಜನಾಂಗ ಮುಂದೆ ಹೆಂಗೆ? ಇದೆಲ್ಲ ಏನು you you have to do something.
This is the right time to get the house in order.
Yes yes brain drain ಆಗ್ತಾ ಇದೆ ದೇಶದಲ್ಲಿ. ಎಲ್ಲ ನಮ್ಮ ಫರ್ಟಿಲಿಟಿ ಅಷ್ಟನ್ನು ಬೇರೆ ದೇಶಕ್ಕೆ ಕೊಟ್ಟು ಬಿಟ್ರೆ ಮುಂದೆ ನಾವೇನ್ ಮಾಡ್ಬೇಕಿಲ್ಲಿ?